ದಿನೇಶ್ ಶೆಟ್ಟಿ ಅವರು ಏನಾರು ನಿವೇಶನಗಳು, ಪಾರ್ಕ್ಗಳು ಏನಾರು ಬರ್ಕೊಂಡಿದ್ರೆ ರಾಜನಹಳ್ಳಿ ಶಿವಕುಮಾರ್ ಅಧ್ಯಕ್ಷರಾದಾಗ ಏನ್ರಿ, ಅವನು ಗಂಡಸೇ ಆಗಿದ್ದರೆ ಅವನು ಇವನ್ನೆಲ್ಲ ದಾಖಲಾತಿ ತಂದು ಇಲ್ಲಿ ಪ್ರೆಸ್ ಮೀಟಿಂಗ್ ಮಾಡಬೇಕು.
ಸಾಬೀತು ಮಾಡು,
ಇಲ್ಲ ಅಂದರೆ ಇಲ್ಲಿ ಸೀರೆ, ಬಳೆ, ಒಳೆ ಉಡುಪುಗಳನ್ನ, ಕುಂಕುಮ, ಅರಿಶಿನ ತಂದಿಡ್ತೇವೆ, ಅವ್ನು ಹಾಕ್ಕೊಂಡು ಹೋಗ್ಬೇಕು. ನಾನು ಹೇಳೋದು ಗಂಡಸೇ ಆಗಿದ್ರೆ ಅವ್ನು ಶೆಟ್ಟಿ ಹಗಲೆಲ್ಲ ಪದೇ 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 ಬಂದು ಇಲ್ಲಿ ಪ್ರೆಸ್ ಮೀಟಿಂಗ್ ಮಾಡಿದ್ರೆ ನಮಗೆ ಸರಿ ಇರಲ್ಲ ಅಂತ ಹೇಳ್ತೀನಿ ನೋಡಿ. ಕುಂಕುಮ, ಅರಿಶಿನ, ಬಳೆ ಅವನಿಗೆ ರೆಡಿ ಇರ್ತದೆ. ನೆಕ್ಸ್ಟ್ ಅವ್ನು ದಾಖಲಾತಿ ತರಲಿಲ್ಲ ಅಂದರೆ, ಅವ್ನು ಗಂಡಸಾದರೆ ಅವನ್ನೆಲ್ಲ ಅವ್ರು ಏನೇ ಹೊಡ್ಕೊಂಡಾರ, ನಿವೇಶನ ಹೊಡ್ಕೊಂಡಿರಲಿ, ಪಾರ್ಕೇ ಬರ್ಕೊಂಡಿರಲಿ, ಮತ್ತೊಂದೇ ಇರಲಿ, ಯಾವುದೇ ಇದ್ದರೂ ದಾಖಲಾತಿ ತಂದು ಪ್ರೆಸ್ ಮೀಟಿಂಗ್ ಮಾಡ್ಬೇಕು ಅವ್ನು ಗಂಡಸಾದ್ರೆ.
ಸಾಬೀತು ಮಾಡು,
ಇಲ್ಲಾಂದರೆ ಸೀರೆ, ಬಳೆ, ಕುಂಕುಮ, ಒಳ ಉಡುಪುಗಳನ್ನ ತಂದಿರ್ತಾರೆ, ಅವ್ನು ಹಾಕ್ಕೊಂಡು ಹೋಗ್ಬೇಕು ಇಲ್ಲಿ ಬಂದು. ದಿನೇಶ್ ಶೆಟ್ಟಿ ಅವರು ಏನಾರು ನಿವೇಶನಗಳು, ಪಾರ್ಕ್ಗಳು ಏನಾರು ಬರ್ಕೊಂಡಿದ್ರೆ ರಾಜನಹಳ್ಳಿ ಶಿವಕುಮಾರ್ ಅಧ್ಯಕ್ಷರಾದಾಗ ಏನ್ರಿ, ಅವನು ಗಂಡಸೇ ಆಗಿದ್ದರೆ ಅವನು ಇವನ್ನೆಲ್ಲ ದಾಖಲಾತಿ ತಂದು ಇಲ್ಲಿ ಪ್ರೆಸ್ ಮೀಟಿಂಗ್ ಮಾಡಬೇಕು.
ಸಾಬೀತು ಮಾಡು.
ಇಲ್ಲ ಅಂದರೆ ಇಲ್ಲಿ ಸೀರೆ, ಬಳೆ, ಒಳೆ ಉಡುಪುಗಳನ್ನ, ಕುಂಕುಮ, ಅರಿಶಿನ ತಂದಿಡ್ತೇವೆ, ಅವ್ನು ಹಾಕ್ಕೊಂಡು ಹೋಗ್ಬೇಕು. ನಾನು ಹೇಳೋದು ಗಂಡಸೇ ಆಗಿದ್ರೆ ಅವ್ನು ಶೆಟ್ಟಿ ಹಗಲೆಲ್ಲ ಪದೇ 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 ಬಂದು ಇಲ್ಲಿ ಪ್ರೆಸ್ ಮೀಟಿಂಗ್ ಮಾಡಿದ್ರೆ ನಮಗೆ ಸರಿ ಇರಲ್ಲ ಅಂತ ಹೇಳ್ತೀನಿ ನೋಡಿ. ಕುಂಕುಮ, ಅರಿಶಿನ, ಬಳೆ ಅವನಿಗೆ ರೆಡಿ ಇರ್ತದೆ. ನೆಕ್ಸ್ಟ್ ಅವ್ನು ದಾಖಲಾತಿ ತರಲಿಲ್ಲ ಅಂದರೆ, ಅವ್ನು ಗಂಡಸಾದರೆ ಅವನ್ನೆಲ್ಲ ಅವ್ರು ಏನೇ ಹೊಡ್ಕೊಂಡಾರ, ನಿವೇಶನ ಹೊಡ್ಕೊಂಡಿರಲಿ, ಪಾರ್ಕೇ ಬರ್ಕೊಂಡಿರಲಿ, ಮತ್ತೊಂದೇ ಇರಲಿ, ಯಾವುದೇ ಇದ್ದರೂ ದಾಖಲಾತಿ ತಂದು ಪ್ರೆಸ್ ಮೀಟಿಂಗ್ ಮಾಡ್ಬೇಕು ಅವ್ನು ಗಂಡಸಾದ್ರೆ. ಇಲ್ಲಾಂದರೆ ಸೀರೆ, ಬಳೆ, ಕುಂಕುಮ, ಒಳ ಉಡುಪುಗಳನ್ನ ತಂದಿರ್ತಾರೆ, ಅವ್ನು ಹಾಕ್ಕೊಂಡು ಹೋಗ್ಬೇಕು ಇಲ್ಲಿ ಬಂದು.